ಲೋಕ ಕಲ್ಯಾಣಾರ್ಥವಾಗಿ ಹಾಗೂ ಕುಂಪಲ ಗ್ರಾಮದ ಪ್ರತಿ ಕುಟುಂಬದ ಒಳಿತಿಗಾಗಿ ಹಮ್ಮಿಕೊಂಡಿರುವಂತಹ ಮಹಾಮೃತ್ಯುಂಜಯ ಯಾಗದ ಆಮಂತ್ರಣ ಪತ್ರಿಕೆ ಬಿಡುಗಡೆ ಕಾರ್ಯಕ್ರಮ ಶ್ರೀ ಆದಿಶಕ್ತಿ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ನಡೆದಿದೆ. ಮಹಾಮೃತ್ಯುಂಜಯ ಯಾಗ ಸಮಿತಿ ಗೌರವಾಧ್ಯಕ್ಷ ಕೀರ್ತನ್ ಕುಂಪಲ ಅಧ್ಯಕ್ಷತೆಯನ್ನ ವಹಿಸಿದ್ರು. ಶ್ರೀ ಆದಿಶಕ್ತಿ ಚಾಮುಂಡೇಶ್ವರಿ ದೇವಸ್ಥಾನದ ಪ್ರಧಾನ ಅರ್ಚಕರು ಹಾಗೂ ಧರ್ಮದರ್ಶಿ ಚರಣ್ ಬೇಬಿ ನಾರಾಯಣ್ ಪಂಡಿತ ದೀಪ ಪ್ರಜ್ವಲನೆಯನ್ನ ನೆರವೇರಿಸಿದ್ರು. ಮೈಸೂರು ಎಲೆಕ್ಟ್ರಿಕಲ್ಸ್ ಲಿಮಿಟೆಡ್ನ ಮಾಜಿ ಅಧ್ಯಕ್ಷ ಸಂತೋಷ್ ಕುಮಾರ್ ರೈ ಬೋಲಿಯಾರ್, ಸೋಮೇಶ್ವರ ಪುರಸಭಾ ಉಪಾಧ್ಯಕ್ಷ ರವಿಶಂಕರ್ ಸೋಮೇಶ್ವರ, ಸದಸ್ಯ ದೀಪಕ್ ಪಿಲಾರ್, ಅಸ್ತ್ರಾ ಗ್ರೂಪ್ನ ಲಾಂಚುಲಾಲ್, ಮೆಸ್ಕಾಂ ಮಂಗಳೂರು ಅಕೌಂಟ್ಸ್ ಕಂಟ್ರೋಲರ್ ಉಮೇಶ್ ಗಟ್ಟಿ, ಶ್ರೀ ರಾಜೇಶ್ವರಿ ಕ್ಷೇತ್ರ ಕುಂಪಲದ ಪ್ರಧಾನ ಕಾರ್ಯದರ್ಶಿ ಹರೀಶ್ ಮೂರಕಟ್ಟ, ಕಂದಾಯ ಇಲಾಖೆಯ ಸರ್ವೇಯರ್ ನಾಗರಾಜ್ ವಿ ಕಣ್ಣೀರ್ ತೋಟ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ರು. ಮಹಾಮೃತ್ಯುಂಜಯ ಯಾಗ ಸಮಿತಿಯ ಅಧ್ಯಕ್ಷ ಭಗವಾನ್ ದಾಸ್ ಶೆಟ್ಟಿ, ಪ್ರಧಾನ ಕಾರ್ಯದರ್ಶಿ ರಶ್ಮಿ ಸಂದೀಪ್, ಹಿರಿಯ ಸದಸ್ಯ ನಿತ್ಯಾನಂದ ಬೇಕಲ್ ಉಪಸ್ಥಿತರಿದ್ದರು. ವೃಂದದ ಮತ್ತು ಮಹಿಳಾ ಮಂಡಳಿಯ ಪದಾಧಿಕಾರಿಗಳು, ಭಕ್ತರು ಭಾಗವಹಿಸಿದ್ರು. ವಿಶೇಷ ರೀತಿಯಲ್ಲಿ ಯಜ್ಞಕುಂಡದ ಕಲ್ಪನೆಯಲ್ಲಿ ಆಮಂತ್ರಣ ಪತ್ರಿಕೆ ಬಿಡುಗಡೆ ನಡೆಯಿತು. ಸತ್ಯನಾರಾಯಣ ಹೊಡೆ ಸ್ವಾಗತಿಸಿದ್ರು. ಸಂದೀಪ್ ಕುಂಪಲ ಕಾರ್ಯಕ್ರಮವನ್ನ ನಿರೂಪಿಸಿದ್ರು. ಬಿ ನಾರಾಯಣ್ ಕುಂಪಲ ವಂದಿಸಿದ್ರು.
ನಿನಗೆ ಪ್ರಥಮ ಪ್ರಣಾಮ, ಪ್ರಣಮಿಸುವೆ ನಿನ್ನಯ ದಿವ್ಯನಾಮ. ವಿಘ್ನ ವಿನಾಶಕ ಬುದ್ಧಿ ಪ್ರದಾಯಕ.
ಹಾಗೆಯೇ ಗ್ರಾಮದ ಪ್ರತಿ ಕುಟುಂಬದ ದುಃಖ ದುರಿತಗಳನ್ನು ನಿವಾರಣೆಗಾಗಿ ಹಮ್ಮಿಕೊಂಡಂತಹ ಈ ಮಹಾಮೃತ್ಯುಂಜಯ ಯಾಗದ ಆಮಂತ್ರಣ ಪತ್ರಿಕೆ ಬಿಡುಗಡೆ ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮದಲ್ಲಿ ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ನಮ್ಮ ಮಹಾಮೃತ್ಯುಂಜಯ ಯಾಗದ ಗೌರವಾಧ್ಯಕ್ಷರು ಆಗಿರುವಂತಹ ಶ್ರೀಯುತ ಕೀರ್ತನ್ ಪೂಜಾರಿ ಅವರಿಗೆ ನಮ್ಮ ಸಂಸ್ಥೆಯ ಪರವಾಗಿ, ಗ್ರಾಮದ ಸಮಸ್ತ ನಾಗರಿಕ ಪರವಾಗಿ ಸ್ವಾಗತವನ್ನು ಕೋರುತ್ತಿದ್ದೇನೆ. ಗ್ರಾಮದ ನಮ್ಮ ಗ್ರಾಮದಲ್ಲಿ ಇರುವಂಥ ಯಾವುದೇ ಕ್ಷೇತ್ರದ ಬ್ರಹ್ಮಕಲಶೋತ್ಸವದಲ್ಲಿ ಧಾರ್ಮಿಕ ಕ್ಷೇತ್ರದಲ್ಲಿ ಆಸಕ್ತಿಯನ್ನು ವಹಿಸಿಕೊಂಡು ಕ್ರೀಡಾ ಕ್ಷೇತ್ರದಲ್ಲಿ ನಮ್ಮ ಜೊತೆ ಶ್ರೀಯುತ ನಾಗರಾಜ್ ವಿ ಕನೀರ್ತೋಟ ಇವರು ಕೂಡ ನಮ್ಮ ಜೊತೆ ಉಪಸ್ಥಿತರಿದ್ದಾರೆ ವೇದಿಕೆಯಲ್ಲಿ. ಇತ್ತೀಚೆಗೆ ಸೋಮೇಶ್ವರ ಸೋಮನಾಥನ ಅಸ್ತ್ರ ಗ್ರೂಪಿನ ಮಾಲಕರು ದಾನಿಗಳು ಆಗಿರುವಂತಹ ಶ್ರೀಯುತ ಲಾಂಚುಲಾಲ್ KS.
ಶ್ರೀ ರಾಜರಾಜೇಶ್ವರಿ ಕ್ಷೇತ್ರ ಮೂರ್ಕಟ್ಟೆ ಹಾಗೂ ಕೇಸರಿ ಮಾತೃ ಮಂಡಳಿಯ ಕಾರ್ಯದರ್ಶಿಯಾಗಿರುವಂಥ ಶ್ರೀಮತಿ
ಎಡ್ಡೆಪ್ಪನ ಬಯಕೊಂದು ನಿಕ್ಲೆಗ್ ಮಾತೆರೆಗ್ಲ ಜೋರಾಯಿನ ಕೈತ ಮಾಧ್ಯಮ ಮಿತ್ರರೆಲ್ಲ ಈ ಪೊರ್ತುಡು ಮೋಕೆಡು ಎದ್ಕೊನೊಂದಲ್ಲ ನಿಕ್ಲ ಮಾತೆನಲ್ಲ ವೀರ ಸೈನಿಕರಿಗೂ ಏಪಲ ಸಮರ್ಪಣೆ ಆಪನವು. ಅಂಚಾದು ನಮ್ಮ ವೀರ ಸೈನಿಕರನ್ನು ಈ ಪೊರ್ತುಡು ನೆರವರಿಕೆ ಮಲ್ತೊಂದು ದೀಪ ಪ್ರಜ್ವಲನ ದೀಪನ ಅರಳಾವೊಂದುಲ್ಲೇರು ನಮ್ಮ ಚರಣ್. ಶಾಂತಿ ಶಾಂತಿ ಅರಳಾವಣ ಪೊರ್ಲುದ ಪೊರ್ತು. ಸಹಕಾರ ನನ್ನ ದುಂಬುದ ದಿನಟ್ಟು ಬೋರ್ಡು ಪಂಡದು ಈ ಪೊರ್ತುಡು
ನಾನು ನಮಸ್ಕಾರವನ್ನು ತಿಳಿಸ್ತಾ, ವೇದಿಕೆಯ ಮುಂಭಾಗದಲ್ಲಿ ಇರುವಂಥ ಎಲ್ಲ ಶ್ರೀ ಆದಿಶಕ್ತಿ ಚಾಮುಂಡೇಶ್ವರಿ ದೇವಸ್ಥಾನದ ಭಕ್ತರು ಮತ್ತು ಕುಂಪಲದ ಎಲ್ಲ ನಾಗರಿಕರ ಇವರಿಗೆಲ್ಲರಿಗೂ ನಾನು ನಮಸ್ಕರಿಸ್ತಾ, ನಾವು ಕಳೆದ ವರ್ಷ ಶ್ರೀ ಆದಿಶಕ್ತಿ ಚಾಮುಂಡೇಶ್ವರಿ ದೇವಸ್ಥಾನದ ಬ್ರಹ್ಮಕಲಶೋತ್ಸವವನ್ನು ಸಾಂಗವಾಗಿ ನೆರವೇರಿಸಿದ್ದೇವೆ. ಧಾರ್ಮಿಕ ಕ್ಷೇತ್ರದಲ್ಲಿ ಕೇಸರಿ ಮಿತ್ರ ವೃಂದ ಪ್ರಥಮವಾದ ಅದೊಂದು ಹೆಜ್ಜೆ ಅಂತ ಇತಿಹಾಸದಲ್ಲಿ ಗುರುತಿರುವಂಥ ಒಂದು ವಿಷಯ. ನಾವು ಸಾಮಾಜಿಕ, ಶೈಕ್ಷಣಿಕ, ಇತರ ಚಟುವಟಿಕೆಗಳಲ್ಲಿ ತುಂಬ ಸಕ್ರಿಯವಾಗಿ ಕಳೆದ 47 ವರ್ಷಗಳಿಂದ ನಮ್ಮ ಯುವ ಶಕ್ತಿಯ ಸಾಂಘಿಕ ಬಲವನ್ನು ಕುಂಪಲದ ಈ ಪರಿಸರದಲ್ಲಿ ವಿನಿಯೋಗಿಸ್ತಾ ಬಂದಿದ್ದೇವೆ. ಧಾರ್ಮಿಕವಾದ ಕೆಲಸ ನಮಗೆ ಮೊದಲು ಆದರೂ ಸಹ ಒಂದು ಉಳ್ಳಾಲದ ಇತಿಹಾಸದಲ್ಲಿ ಒಂದು ಗುರುತಿಡುವಂತಹ ಒಂದು ವಿಷಯವಾಗಿ ನಮ್ಮ ಹೊರೆ ಕಾಣಿಕೆ ಆಗಿರ್ಬೋದು, ಬ್ರಹ್ಮಕಲಶೋತ್ಸವ ಆಗಿರ್ಬೋದು, ದೇವಸ್ಥಾನದ ಎಲ್ಲ ಕೆಲಸವನ್ನು ಸಾಂಗವಾಗಿ ನೆರವೇರಿಸಿದ್ದೇವೆ. ದೇವಸ್ಥಾನ ಅಂದರೆ ಒಂದು ಶಕ್ತಿಯ ಕೇಂದ್ರ ಮತ್ತು ಎಲ್ಲ ಭಕ್ತಾದಿಗಳು ಅದರಲ್ಲಿ ಬರಬೇಕು. ಈ ನಿಟ್ಟಿನಲ್ಲಿ ಮುಂದಿನ ದಿನದಲ್ಲಿ ಕೆಲವು ವರ್ಷಗಳಿಂದ ಕುಂಪಲ ಪರಿಸರದಲ್ಲಿ ಒಂದಷ್ಟು ಅಕಾಲಿಕ ಮರಣಗಳಾಗಿರ್ಬೋದು, ಅವಘಡಗಳು ಸಂಭವಿಸಿದ್ದು, ಇದನ್ನೆಲ್ಲ ನಾವು ದೃಢ ಕಲಶದ ದಿವಸ ತಾಂಬೂಲ ಪ್ರಶ್ನೆಯಲ್ಲಿ ಕೇಳಿದಾಗ ಇಲ್ಲಿ ಒಂದು ಮಹಾಮೃತ್ಯುಂಜಯ ಯಾಗ ಆಗಬೇಕು ಅನ್ನೋ ಒಂದು ದೈವಜ್ಞರ ಹತ್ರ ಕೇಳುವಾಗ ಈ ವಿಷಯ ಬಂತು. ಅದನ್ನು ನಾವು ಮಾಡಬೇಕಂತ ಸಂಕಲ್ಪ ತೊಟ್ಟಿದ್ದೇವೆ. ಕೇಸರಿ ಮಿತ್ರವೃಂದವು ಯಾವತ್ತೂ ಯಾವ ಕೆಲಸವೂ ಕಳೆದ 47 ವರ್ಷಗಳಿಂದ ಮಾಡಿದ್ದು ಒಂದು ಪರಿಣಾಮಕಾರಿಯಾಗಿ ಮತ್ತು ಬಹಳ ಉತ್ಸಾಹದಿಂದ ಮಾಡ್ತೀವಿ ಮತ್ತು ಉಳಿದವರಿಗೆ ಮಾದರಿಯಾಗಿರುವಂಥ ರೀತಿಯಲ್ಲಿ ಮಾಡ್ತೀವಿ.
ಪುರ್ಪನ ಪಾಡೋಡು, ಪುರ್ಪನ ಪಾಡ್ದು.
ಹೋಮದ ಕುಂಡಾಗ ಪುರ್ಪನ ಪಾಡಿಲಕನೆ ನಮ್ಮ ಆಮಂತ್ರಣ ಪತ್ರಿಕೆ ಆ ಹೋಮದ ಕುಂಡರ್ದು ಮಿತ್ತ ಮೈಗೆ ಬರ್ರ ಉಂಟು. ಬಂದಲ ನಿಖಲ ಮಾತೆನಲ್ಲ ಜೋರ್ದ ಕೈತಾಟಿದ ಸ್ವರಲ ಉಪ್ಪಡು ಕೈತಾಟಿದ ಸ್ವರಟೆ ನಮ್ಮ ಮಹಾಮೃತ್ಯುಂಜಯ ಯಾಗದ ಜನವರಿ 26ನೇ ತಾರೀಕಿಗೆ ನಡಪುನಂಚಿನ ಮಹಾಮೃತ್ಯುಂಜಯ ಯಾಗದ ಆಮಂತ್ರಣ ಪತ್ರಿಕೆ ಬಿಡುಗಡೆ ಆಪುಂಡು. ಅಪ್ಪೆ ಆದಿಶಕ್ತಿ ಚಾಮುಂಡೇಶ್ವರಿನ ಅನುಗ್ರಹ, ಅದೇ ರೀತಿ ಗ್ರಾಮದ ದೇವರಾಯನಂಚಿನ ಮಹಾರುದ್ರ ಸೋಮನಾಥ ದೇವರನ ಅನುಗ್ರಹದ ಹೊರಟು ನಮ್ಮ ಎಲ್ಲಂಜಿ ನಡಪುನಂಚಿನ ಪೆರ್ಮೆದ ಲೇಸದ ಲೆಪ್ಪೋಲೆದ ಬಿಡುಗಡೆ ಆಪುಂಡು. ಲೆಪ್ಪೋಲೆ ಇದ್ದ ನಮ್ಮ ಮಹಾಯಜ್ಞ ಗುಡ್ಡರ್ದು ಬಿತ್ತ ಮೈಕ್ ಬರ್ರ ಉಂಡು. ನಮ್ಮ ಎಲ್ಲಂಜಿದ ದಿನತ ಆಮಂತ್ರಣ ಪತ್ರಿಕೆದ ಬಿಡುಗಡೆ ಆಯರುಂಡು. ಕುಡರ ಮಾತ ಬಿನ್ನೆರ್ಲ ಬಿತ್ತ ಮಾರ್ಗಿಲ್ಗ ಬರಡು ಪೋಲೆ ಬರೊಂದುಂಡು. ಐತ ಒಟ್ಟುಗು ಪೆರ್ಮೆದ ಪುಗಾರ್ತೆದ ಕೂಟ ನಮ್ಮ 47ನೇ ವರ್ಷದ ವಾರ್ಷಿಕ ಉಚ್ಚಯಲ ಆನಿದ ದಿನ ಬೈಯರ್ಷಿಯಾದ ಕಾರ್ಯನಿರ್ವಹಿಸುವಂಚಿನ ಅಪ್ಪೆ ಆದಿಶಕ್ತಿನ ಕ್ಷೇತ್ರಲ ನಮ್ಮ ಕುಂಪಲಡು ದುಂಬುದ ದಿನಟ್ಟು ನಿರ್ಮಾಣ ಆಯರ ಉಂಡು. ಐತ
ದೇವರಾಯನಂಚಿನ ಸೋಮನಾಥ ದೇವರನ ಚರಣಪಾದ ಕಮಲಾವಿಂದು ಗಡ್ಡ ಬೊರಂದು ಐತ ಒಟ್ಟಿಗೆ ಆದಿಶಕ್ತಿ ಚಾಮುಂಡೇಶ್ವರಿ ಅಮ್ಮನಲ ಚರಣಪಾದ ಕಮಲಾರವಿಂದು ಗಡ್ಡ ಬೊರಂದು ನಮ್ಮ ನಮ್ಮೊಂದು ಬತ್ತಿನಂಚಿನ ಮಾತ ಪರಿವಾರ ದೈವಲೆಲ್ಲ ಈ ಪೊರ್ತು ಮನಸಾರೆ ಎಣ್ಣೊಂದು ವಿಶೇಷರು ವಿಶೇಷವಾಯಿನ ಒಂಜಿ ಕಾರ್ಯಕ್ರಮ. ಮಹಾಮೃತ್ಯುಂಜಯ ಯಾಗ ಪನ್ನಂದಂಡ ಒಂಜಿ ನಮ್ಮ ಮನಸ್ಸುದಲ್ಲ ಇತ್ತಿನ ಪೋಡಿಗೆ ದೂರ ಆಪುಂಡು. ಒಂಜಿ ನಮ್ಮ ಮಂತಿನಂಚಿನ ನಮ್ಮ ಎಣ್ಣಿನಂಚಿನ ಕಾರ್ಯ ಸಿದ್ಧಿ ಆಪುಂಡು. ನಿತ್ಯ ನಿರಂತರವಾದ ಮನಸ್ಸುಲ ಇತ್ತಿನ ಪೋಡಿಗೆ ಭೂಮಿ ತಾಯಿ ಮನಪೂರ್ವಕವಾದ ಸ್ವೀಕಾರ ಮಂತದ ಮಾತೆರೆಗಳ ಸುಖ ಶಾಂತಿ ನೆಮ್ಮದಿ ಸಮೃದ್ಧಿ ಆರೋಗ್ಯ ಕೀರ್ತಿ ಐತ ಒಟ್ಟಿಗೆ ವಿಶಾಲವಾಯಿನ ಮನಸ್ಸದ ಒಟ್ಟಿಗೆ ಮತ್ಸರದಾಂತಿನ ಹೃದಯ ಕೊರ್ಪುಂಡು ಪನ್ಪುನ ಹಿರಿಯಕ್ಲ ಪಾತ್ರ ಹಿರಿಯಕ್ಲ ಪಂತನ ಪಾತ್ರ ಸತ್ಯ. ಇನಿ ಮಹಾಮೃತ್ಯುಂಜಯ ಯಾಗದ ಯಾಗ ಮಲ್ಪೋಡು ಯಾಗಗೂ ಸಂಪೂರ್ಣವಾದ ಆ ರೀತಿ ಎಲ್ಲಂಜಿದ ವ್ಯವಸ್ಥೆ ಆವಡು. ಆ ವ್ಯವಸ್ಥೆಗೆ ಶುರುವಾದ ಆಮಂತ್ರಣ ಪತ್ರಿಕೆ ಬಿಡುಗಡೆ ಮನ್ಪೋಡು ಪನ್ಪುನಂಜಿ ಭಾರಿ ಮಲ್ಲ ಮನಸ್ಸು ಈ ಸಮಿತಿ ದಾಖಲೆ.
ನಮ್ಮ ಮಾತ ಒಟ್ಟು ಸೇರಿದ ಮಂತಿನ ಬರ್ತೀನಿ. ಅಂಚಾದ ಸೋಮನಾಥ ದೇವರ ಲಾಭ ನಮಗೆ ಮಾತಿರಲ್ಲ. ಅಸ್ತು ಅಸ್ತು ಬಂಡದು ಆ ಕಾರ್ಯಕ್ರಮಕ್ಕೆ ಎಂಗ್ಲ ಪಂಡ್ರೆ ಉಂಡು. ಅವು ಕಾರ್ಯಕ್ರಮ ಎಂಕ್ಲು ಮಂತಿನ ಹತ್ತು ಆರು ಮಲ್ಪಾಯನಿ ತಂತಿಯಾರ್ಲ ಪನ್ಪುನವೇ ಒಂದು ಕಾರ್ಯಕ್ರಮ ನಮ್ಮ ಮಲ್ತಿನತ್ತು ಆರು ನಮ್ಮ ಕಡೆ ಮಲ್ಪಾಯರನ್ನು. ಅಂಚನೆ ಈ ಮೃತ್ಯುಂಜಯ ಆಗಲ್ಲ, ಮಹಾ ಮೃತ್ಯುಂಜಯ ಆಗಲ್ಲ. ಆ ಸೋಮನಾಥ ದೇವರು ಅಪ್ಪ ಚಾಮುಂಡೇಶ್ವರಿ ನಮ್ಮ ಮಾತೆಲ್ಲ ಕೈಟ್ ಪೊರ್ಲಾದ ಯಶಸ್ವಿಯಾದ ಅಭೂತಪೂರ್ವವಾದ ಮನ್ಪವರ್ ಪನ್ಪುನ ವಿಶ್ವಾಸ, ಆ ಭಕ್ತಿ ಶ್ರದ್ಧದ ಆ ಒಂದು ನಂಬಿಕೆಲ ನಮ್ಮ ಮಾತೆಲ್ಲ ಉಂಡು. ಉಪ್ಪಾಡು ಕಾರ್ಯಕ್ರಮ ಬಾರಿ ಪೊರ್ಲಾದ ಯಶಸ್ವಿಯಾಡು. ಅಂಚನೆ ಸೋಮೇಶ್ವರದ ಉಪಾಧ್ಯಕ್ಷರ ಒಂಜಿ ಜವಾಬ್ದಾರಿ ಎಂಕ್ ತಿಕ್ಕುದುಂಡು. ಸಂಪೂರ್ಣವಾದ ಯಶಸ್ವಿಯಾಡು. ನಿಕ್ಲ ಕಾರ್ಯಕ್ರಮದ ಪ್ರತಿಯೊಂಜಿ ಕಾರ್ಯಕ್ರಮಡ್ಲ ಯಾನ್ ಸಂತೋಷ ನಿಂಗ್ಲು ಮೂತ ಮಾತೆರ್ಲ ಸಂಪೂರ್ಣ ನಿಕ್ಲೊಟ್ಟಿಗೆ ಎಂಕ್ಲ ದಾದಾಪುರ ಸಹಕಾರ ಕೊರ್ರ ಸಹಕಾರ ಕೊರ್ಪ. ಆ ಸೋಮನಾಥ ದೇವರ್ಲ ಅಪ್ಪೆ ಚಾಮುಂಡೇಶ್ವರ್ಲ ಎಂಕ್ಲೆಗ್ಲ ಎಂಕ್ಲಲ್ಲ ಈ ಸೋಮನಾಥ ಸೋಮೇಶ್ವರದ ಈ ಗ್ರಾಮಲ್ಲ ಏನ ಪ್ರಜೆ ಏನಿದಾರ ಉಂಟು ಅಲ್ತೊಂಜಿ ಜವಾಬ್ದಾರಿ ಇತ್ತು ಅನ್ಪಣಿ. ಆ ಸೋಮೇಶ್ವರ ಗ್ರಾಮದಲ್ಲ ಗ್ರಾಮದಕ್ಕಲ ಪ್ರತಿಯೊಂಜಿ ಏರಗ್ಲ ಎಡ್ಡೆ ರೀತಿಯ ಮನಸ್ಸು ಕೊರಡು, ಅವೇ ರೀತಿದಕ್ಕಲ ಸುಖ ಶಾಂತಿ ನೆಮ್ಮದಿನ ಕೊರಡು, ಏರೆಲ್ಲ ಕಷ್ಟ ಅಲ್ಲ ಕೊರಲ್ನಕ ಎಂಕ್ಲೆಲ್ಲ ಇದ್ದು ಜವಾಬ್ದಾರಿ ಇತ್ತಿನದವರ ದಾದಾಪುರ ಜನಕ್ಲ ಸಮಸ್ಯೆ ಉಂಡ ಆ ಸಮಸ್ಯೆನ ಆ ಸೋಮನಾಥ ದೇವರು ಪರಿಹಾರ ಆವಡು. ಈ ಮೃತ್ಯುಂಜಯ ಯಾಗದ ಮುಖೇನ ಇಡೀ ಸೋಮೇಶ್ವರ ಗ್ರಾಮ ಆದಪ್ಪು, ಇಡೀ ರಾಜ್ಯ ಆದಪ್ಪು, ಇಡೀ ದೇಶ ಆದಪ್ಪು ಮಾತ್ರ ಎಡ್ಡೆ ಮನ್ಪುನ ಪಾತ್ರದೊಟ್ಟಿಗೆ ಎಂಕ್ಲೊಂಜಿ ಪಾತ್ರ ಅವಕಾಶ ಕೊಡ್ಲಿಕ್ಕೆ ಮಾತ್ರ ಒಂದು ನೆನಪಿಸ ಒಂದು ಎನ್ನ ಪಾತ್ರ ಉಂಟವೆ. ಹರಿ ಓಂ.
ಅವಲ ನಮ್ಮ ಯೋಗ ದಾದಂದ ಪಂಡ ಈ ಪೊರ್ತುಡು ಅಂಚಿನ ಪುರ ಯೋಗ ನಂಗೆ ತಿಕ್ಕುಜಿ. ಆ ಯೋಗದ ನಮ್ಮ ಪೂರೆರ್ಲ ಒಟ್ಟಿಗೆ ಸೇರಿದು ಪಾಲ್ಗೊಳ್ಳುದ. ಆದಿಶಕ್ತಿ ದಳ ಪೂರ ಟೀಮು ಬತ್ತದು ಆ ಪೊರ್ತುಗು ಸೇರ್ದ. ಐದು ಆವು ಎಂಚ ಬಾರಿ ಶೋಕಡಾತದ ಅವೇ ಅವೇ ಯಾಗಲ ಮೃತ್ಯುಂಜಯ ಯಾಗಲ ಅಂಚಿನ ಶೋಕಡ ಆವಡುಂದು ಯಾನು ದೇವರ ಪ್ರಾರ್ಥನೆ ಮಲ್ಪೆ. ನಮ್ಮ ಪೂರ ಒಗ್ಗಟ್ಟಿಡು ಈ ಒಂಜಿ ಯಾಗಡು ಭಾಗವಹಿಸುಗ. ಬೊಕ್ಕೊಂಜಿ ದಾದ ಪನ್ಪುನ್ ಪಂಡ ಕೇಸರಿ ಮಿತ್ರ ವೃಂದ 47 ವರ್ಷದಿಂಚ ಈ ನಮ್ನ ಕಾರ್ಯಕ್ರಮ ಎಡ್ಡೆಡ್ಡೆ ಕಾರ್ಯಕ್ರಮ ಮಲ್ತೊಂದುಲ್ಲೆರ್. ಇಂದು ಇಂಚಿನ ಒಂಜೊಂಜಿ ಇಂಚಿನ ಒಂಜಿ ಸಂಘಟನೆ ಸಂಘ ಪ್ರತಿ ಒಂಜಿ ವಾರ್ಡ್ ಪ್ರತಿ ಒಂಜಿ
ಒಂದು ದೊಡ್ಡ ಸುದೈವ ಅಂತ ತಿಳ್ಕೊಂಡಿದ್ದೇವೆ. ಈ ನಿಟ್ಟಿನಲ್ಲಿ ಈಗಾಗಲೇ ಸಂತೋಷ್ ಕುಮಾರ್ ಬೋಳಿಯಾರಿ ಅವರು ಈ ಬಗ್ಗೆ ಒಂದು ವಿಸ್ತಾರವಾಗಿ ಅವರ ಏನು ರೂಪುರೇಷೆ ಇದೆ ಅದನ್ನೆಲ್ಲ ವಿವರಿಸಿದ್ದಾರೆ. ನಮ್ಮ ತುಳುವಲ್ಲಿ ಅದೇ ಪುಂಡಿ ಬನವು ಅಂತ ಹೇಳುವ ರೀತಿಯಲ್ಲಿ ಏನಿದೆ ಎಲ್ಲ ಕಾರ್ಯಕ್ರಮಗಳಿಗೆ ನಾವೆಲ್ಲರೂ ತನುಮನದ ಹಾಗೂ ಭಕ್ತಿಯ ಒಂದು ಏನು ನಮ್ಮ ಕೊಡುಗೆ ಇದೆ ಇದನ್ನು ಸಲ್ಲಿಸಲೇಬೇಕು. ಯಾಕೆಂದರೆ ಎಲ್ಲ ವರ್ಗಗಳ ಜನರನ್ನು ಒಳಗೊಂಡಂತೆ ಊರಿನ ಒಂದು ಒಂದು ಒಳ್ಳೆಯತನಕ್ಕೆ ಒಳ್ಳೆಯ ಒಂದು ವಿಷಯಕ್ಕಾಗಿ ಇದು ಯಾಗ ಹಮ್ಮಿಕೊಂಡಿದ್ದನ್ನು ನಾವು ಭಕ್ತಿಪೂರ್ವಕವಾಗಿ ನಾವು ಇದನ್ನು ಪರಿಪಾಲಿಸಲೇಬೇಕು ಹಾಗೂ ಎಲ್ಲರೂ ಸೇರಬೇಕು. ಹಾಗೆಯೇ ಈ ಒಂದು ಯಾಗ ಒಂದು ಅಭೂತಪೂರ್ವವಾಗಿ ನಡೆಯಲಿ. ಎಲ್ಲ ಸಮಿತಿ ಸದಸ್ಯರುಗಳು ನಾವು ಒಮ್ಮತದಿಂದ ಒಳ್ಳೆಯ ರೀತಿಯಲ್ಲಿ ನಾವು ಒಗ್ಗಟ್ಟಿನಿಂದ ಇದರಲ್ಲಿ ಇದು ಮಾಡಿಕೊಂಡು ಇದನ್ನೊಂದು ಯಶಸ್ವಿ ಮಾಡೋಣ. ಈ ಆದಿಶಕ್ತಿ ನಮಗೆ ಎಲ್ಲರನ್ನೂ ಕಾಪಾಡಲಿ ಹಾಗೂ ಮುಂದಕ್ಕೂ ನಮಗೆ ಇಂಥ ಒಳ್ಳೆಯ ಕೆಲಸಗಳನ್ನು ಮಾಡಲಿಕ್ಕೆ ಪ್ರೇರೇಪಣೆ ನೀಡಲಿ ಅಂತ ಹೇಳಿ ಅವಕಾಶಕ್ಕಾಗಿ ವಂದಿಸ್ತೇನೆ. ಧನ್ಯವಾದಗಳು.
ಮಹಾರುದ್ರ ದೇವೆರ್ಲ ಅಪ್ಪೆ ಆದಿಶಕ್ತಿ ಚಾಮುಂಡೇಶ್ವರಿ ದೇವೆರ್ಲ ನನ್ನ ದುಂಬುದ ದಿನಟು ಒದಗಾದು ಕೊರಡು ಪಂಡದು ನಮ್ಮ ಕೊರ್ಪುನಂಚಿನ ಮಾನಾದಿಗೆ ಜೋರ್ದ ಕೈತಾಟಿದ ಮಾನಾದಿಗೆಲ್ಲ ನಮ್ಮ ಅರುಣನ್ನ ಗೊಬ್ಬಡು ಸಂತೋಷನ್ನೇ ಮೋಕೆಡೆ ನಮ್ಮ ಅರುಣನ್ನಗೆ ಬೆರಿಬುಟ್ಟುದು ಪಾತ್ರ ಕೊರೊಂದುಲ್ಲೇರು. ಖಂಡಿತವಲ್ಲ ನನ್ನ ದುಂಬುದ ದಿನಟಾಕ್ಲ ಸಹಕಾರಡು ಈ ರೊಂಜಿ ಈ ಕ್ಷೇತ್ರಡು ಈ ಒಂಜಿ
ಇನ್ನಿತ ಬಾರಿ ಪೊರ್ಲ ಕಂಠದ ಸಭೆಲೇಸು ಬಂದುಲೆ ನಮ್ಮ ಆದಿಶಕ್ತಿ ಚಾಮುಂಡೇಶ್ವರಿನ ಬ್ರಹ್ಮಕಲಶ ಜಪ್ಪನಗಲ ನಂಗೆ ಮಾತ್ರೆಗಳು ಪೋಡಿಗೆ ಅಣ್ಣ ನಾ ಭೂತೋ ನಾ ಭವಿಷ್ಯತಿ ಪನ್ಪ್ಲೇಕ ಆ ಕಾರ್ಯಕ್ರಮ ಭಾರಿ ಯಶಸ್ವಿ ಅದು ನಡತದ ನಡಪಡೋದನ್ನ ನಮ್ಮ ಮಾತಿನಲ್ಲ ಪಾತ್ರ ಬಹುಮುಖ್ಯ. ಅವೇಲಿಕ ಕುಂಪಲಡ ಬಹುಶಃ ಪ್ರಥಮವಾದ ಒಂಜಿ ಮೃತ್ಯುಂಜಯಾಗ ನಡಪನು ಬೇತೆ ನಮ್ಮ ನಮ್ಮ ಇಲ್ಲ ನಡತಿನ ಗಣಹೋಮ ಇಂಚಿನ ಪುರ ಎಲ್ಲೆಲ್ಲೇ ಪೂಜೆ ನಡತದಪ್ಪು. ಅಣ್ಣ ಮಲ್ಲ ಮಟ್ಟದ ಒಂಜಿ ಯಾಗ ನಡಪಿನವು ಕುಂಪಲದ ಇತಿಹಾಸಡು ಪಿರರ ಪಣದಲ್ಲೇ ನಾ ಭೂತೋ ನಾ ಭವಿಷ್ಯತಿ ನೇರ್ ತುಂಬ ಆತಜಿ ನನ್ನ ದುಂಬುಗ ಆಯರ ಇಜ್ಜಿಗೆ ಪನ್ಪನಂಚಿನ ಒಂಜಿ ಜನಕಲ್ನ ಬಾಯಿಡ್ದು ಬರ್ಪ್ಲೆಕ ಮನ್ಪವನಂಚಿನ ಕರ್ತೃತ್ವಶಾಲಿ ಕೆಲಸ ನಮ್ಮ ಮಾತಿರಲ ಪುಗಿಲ ಮಿತ್ತುಂಡು ನಮ್ಮ ಮಾತಿರಲ ಮನ್ಪುಗ ಪನ್ಪನಂಚಿನ ವಿಶ್ವಾಸದೊಟ್ಟು ನಮ್ಮ ಇನ್ನಿತ ಸಭೆ ಮನ್ಪು ನಮ್ಮ ಆದ್ಯ ಕರ್ತವ್ಯ. ಇನ್ನಿತ ಈ ಸಭೆಯಲ್ಲಿ ಸಿಡಿ ಧಾರ್ಮಿಕವಾದ ದಾಲ ನಂಗೆ ಉಪದೇಶ ಮಂತಿಜಡಲ ಸಭೆಲೇಸಿನ ದೀಪ ಪ್ರಜ್ವಲನ ಮೂಲಕ ಉದೀಪನ ಮಂತಿನಂಚಿನ ಧರ್ಮದರ್ಶನ ಅಂಚಿನ ಶ್ರೀ ಚರಣ್ ಬೇಬಿನಾರಾಯಣ್ ಪಂಡಿತ್ ಮೇರೆಗೆ ನಮ್ಮ ಮಾತಿನ ಫಲವಾದ್ರ ಸೊಲ್ಮೆ ಸಂದಾಯ್ತು ಮತ್ತೊಂದಿಲ್ಲ. ಅಂಚನೆ ಈ ಸಭೆಲೇಸಿಡಿ ನಂಗೆ ಮಾತ ಕಾರ್ಯಗಳ ಬಿರಿಸಾಯದ ಉಂತಿನಾರು ಸಂತೋಷ್ ಕುಮಾರ್ ಬೋಳಿಯಾರು ಅರೆಗ್ಲ ಈ ಸಭೆ ಆತ ನಮ್ಮ ಮಾತಿನ ಪರವಾದ ಸೊಲ್ಮೆ ಸಂದಾಯ್ತು ಮತ್ತೊಂದಿಲ್ಲ. ಅಂಚನೆ ನಮ್ಮ ರೋಟ್ರಿದ ಮಿತ್ರರು ಅಂಚನೆ ನಮ್ಮ ಪೂರ ಕಾರ್ಯಗಳ ಬೆರಿಸಾಯ ಕೊರ್ಪುನಂಚಿನ ಶ್ರೀಯುತ ಉಮೇಶ್ ಗಟ್ಟಿ ಅರೆಲ್ಲ ಯಾನ್ ಈ ಸಭೆಟ್ ಬತ್ತಿನಕ್ಕೆ ಸುಳ್ಳು ಸಂದಾಯ್ತು ಮತ್ತೊಂದಿಲ್ಲ. ಅಂಚನೆ ಎಂಕ್ಲ ಬಾಲ್ಯ ಸ್ನೇಹಿತೆ ರವಿಶಂಕರ್ ಬಾಲ್ಯ ಬಂಡ ಎಲ್ಲಿಯ ಪುಣಗ ಸಂಘದ ಶಾಖೆ ಬೈದ್ನಾರೆ ಎಂಕ್ಲೊಟ್ಟಿಗೆ ಸೋಮೇಶ್ವರ ಶಾಖೆ ಎಂಕ್ಲೊಟ್ಟಿಗೆ ಶಾಖೆ ಬರಂತಿನಾರು ಇತ್ತೆ ಉಪಾಧ್ಯಕ್ಷರಾದಲ್ಲೇರು ಅರೆಗ್ಲ ಈ ಸಂದರ್ಭಡು ಸುಳ್ಳು ಸಂದಾಯ್ತು ಮತ್ತೊಂದಿಲ್ಲ. ಅಂಜನೆ ಪಿಲಾಡಿತ್ತನಲ್ಲ ನಮ್ಮ ಕೈತಲದ ಊರೈತದ ನಂಗೆ ಪ್ರತಿಯೊಂದು ಕಾರ್ಯಗಳ ಬಿರಿಸಾಯಿ ಕೊರ್ಪಿನಾರು ದೀಪಕ್ ಪಿಲಾರ್ ಪುರಸಭೆತ ಸದಸ್ಯರ್ಲ ಅಂದು ಅರೇನು ಈ ಸಂದರ್ಭಡು ಸ್ವಲ್ಪ ಸಂದಾಯ್ತು ಅಂತಂದಿಲ್ಲ. ಅಂಚನೆ ನಮ್ಮ ಈ ಸಭೆ ನಿರ್ಗಮನ ಅಂಚಿನ ಲಾಂಚುಲಾಲ್ ಇಂಚಿಪ್ಪ ನಮ್ಮ ವಿಶ್ವ ಪರಿಷತ್ಗೆ ಸುಮಾರು 8 ಲಕ್ಷದ ಒಂಜಿ ಆಪತ್ಕಾಲಡು ಸಹಾಯ ಆವಡು ಪಂಪಂಚನ ನಿಲೆಟ್ಟು ತನ್ನ ಸಂಸ್ಥೆದ ಮೂಲಕ ಕೊಡುಗೆ ಸಂದಾಯಿತ ಮಂತಿನಾರು. ಆಂಬ್ಯುಲೆನ್ಸ್ ತುರ್ತು ಅವಶ್ಯಕತೆ ಇತ್ತನ ಖಂಡಿತವಾದ ಆ ಆಂಬ್ಯುಲೆನ್ಸ್ ನಮ್ಮ ಊರುಗಳ ಸಹಾಯ ಕೊರ್ಪುನಂಚಿನ ವ್ಯವಸ್ಥೆ ಆಪುಂಡು. ಅಂಚಿನ ಒಂದು ವ್ಯವಸ್ಥೆನೇ ವಿಶ್ವ ಹಿಂದೂ ಪರಿಷತ್ ಮೂಲಕ ಕೊಡುಗೆ ಮಂತಿನಂಚಿನ ಶ್ರೀತ ಲಾಂಚುಲಾಲ್ ಅರೆಗ್ಲ ಈ ಸಂದರ್ಭಡು ಸುಲ್ಮ ಸಂದಾಯಿತ ಮಂತಂದಿಲ್ಲ. ಅಂಚನೆ ನಮ್ಮ ಸಮಿತಿದ ಗೌರವ ಅಧ್ಯಕ್ಷರ ಅಂಚಿನ ಕೀರ್ತನ್ ಕುಮಾರ್ ಅರೆಗ್ಲ ಯಾನ್ ಈ ಸಂದರ್ಭಡು ಸುಲ್ಮ ಸಂದಾಯಿತ ಮಂತಂದಿಲ್ಲ. ಅಂಚನೆ ಚಾವಡ್ಡಿತನಂಚಿನ ಕೇಸರಿದ ಅಧ್ಯಕ್ಷರ ಅಂಚಿನ ಶ್ರೀತ ಭಗವಂತ ಶೆಟ್ಟಿ, ಅಂಚನೆ ಸಮಿತಿದ ನಮ್ಮ ಯಾಗ ಸಮಿತಿದ ಕಾರ್ಯದರ್ಶಿ ಅಂತ ಸತ್ಯನಾರಾಯಣ್ ಕೋಡೆ, ಅಂಚನೆ ಮಹಿಳಾ ಸಮಿತಿದ ಕಾರ್ಯದರ್ಶಿ ರಶ್ಮಿ ಸಂದೀಪ್, ಅಂಚನೆ ಎಡ್ಡೆ ರೀತಿಯಲ್ಲಿ ನಂಗೆ ಕಾರ್ಯಕ್ರಮ ನಿರ್ವಹಣೆ ಮಂತಿನ ಅಂಚನ ಸಂದೀಪ್ ಸುಲ್ಮ ಸಂದಾಯಿತ ಮಂತದಲ್ಲಿ. ಅಂಚನೆ ದೃಶ್ಯ ಮಾಧ್ಯಮ ಸುದ್ದಿ ಮಾಧ್ಯಮದ ಬಂಧುಲಿಗ ಸುಲ್ಮ ಸಂದಾಯಿತ ಮಂತೊಂದು, ಅಂಚನೆ ಸೌಂಡ್ ಸಿಸ್ಟಮ್ದ ವ್ಯವಸ್ಥೆ ಸಭೆ ಬಂಧುಲೆಗೆ ದಯಪಣ್ಣಗ ವೇದಿಕೆ ನಾಲ್ಕು ಜನ ಇತ್ತನಲ್ಲ, ವೇದಿಕೆ ಎದಿದ್ರು ಒಂದು 10 ಜನ ಇಜ್ಜಿನ ನನಗೆ ಆ ಸಭೆಗೆ ಪುರ್ಲಿಜ್ಜಿಗೆ ಅಂಚಿತನ ಸಭೆ ನಡಪಡು ನನಗೆ ವೇದಿಕೆ ಎದೆದುರು ಕುಲ್ದನಂಚಿನ ಮಾತ ಸಜ್ಜನ ಬಂಧುಲೆಗ್ಲ ಸುಲ್ಮ ಸಂದಾಯಿತ ಮಂತೊಂದು ಈ ಕ್ಷೇತ್ರಡು ದುಮ್ಮ ನಡಪನಂಚಿನ ಯಾಗ ಯಶಸ್ವಿ ಆವಡು, ಲೋಕ ಸಮಸ್ತ ಸುಖಿನೋ ಭವಂತು ಪಣದು ಈ ಸಭೆನ ಇಡೆಗೆ ಮುಕ್ತಾಯ ಮಂತಂದು.